ಚೌಳಿ ಸಾಡ್ಗೆ ಅಂತಾನೂ ಕೂಡ. ಹಂಗಾಗಿ ಕಾಯಿ ಬೆಲ್ಲ ರೆಡಿ.
ಹಿಡಿ ಬಂಗಾರನೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು.
ನಾನು ರಿವ್ಯೂ ಮಾಡ್ತೀನಿ ಅಲ್ವಾ, ನಿಮ್ಗೆ ಯಾರು ಕೂಡ ಇಷ್ಟು ಕ್ಲಿಯರ್ ಆಗಿ ಹೇಳೋದಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ದೋಸೆ, ಅಕ್ಕಿ ರೊಟ್ಟಿ, ಇಡ್ಲಿ ಇಂಥದ್ದೇ ಬೆಳಿಗ್ಗಿನ ತಿಂಡಿ. ಗುರುವಾರ ಮಾತ್ರ ರೈಸ್ ಐಟಮ್ ಮಾಡೋದಿಲ್ಲ. ಪಾಪು ಬಂದಿದ್ದ, ಮಾತಾಡ್ತಾ ಇದ್ದ. ಪಾಪು ಜೊತೆ ಮಾತಾಡ್ತಾ ಮಾತಾಡ್ತಾ ಹಾಗೆ ನಾನು ರೊಟ್ಟಿ ಕೂಡ ಮಾಡ್ಕೊಂಡೆ. ಪಕ್ಕದಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೆ, ಹಾಗೆ ಟೀ ಕೂಡ ಮಾಡ್ಕೊಳ್ಬೇಕು. ಭಾನುವಾರ ನಾನು ಏನು ಕೂಡ ಮತ್ತೆ ವಿಡಿಯೋ ಶೂಟ್ ಮಾಡೇ ಇಲ್ಲ. ತಿಂಡಿ ಮಾಡುವಂತಹ ಕ್ಲಿಪ್ಪಿಂಗ್ ಒಂದ್ ತಗೊಂಡಿದ್ದೆ ಅಷ್ಟೇನೆ. ಸಿಕ್ಕಾಪಟ್ಟೆ ಮಳೆ ಆಗಿತ್ತು, ಹ್ಮ್ ಏನು ವಿಡಿಯೋ ಮಾಡೋ ಮನ್ಸೇ ಬಂದಿಲ್ಲ. ಹಂಗೇನೆ ಇವತ್ತೊಂದಿನ ರೆಸ್ಟ್ ಬೇಕು ಅಂತ ನನಗೂ ಕೂಡ ಅನ್ಸ್ತಾ ಇತ್ತು. ಮತ್ತೆ ನಾನು ಈ ವ್ಲಾಗ್ ಅನ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ. ಇವತ್ತು ಈ ಚಿಟ್ಮುಟ್ಕೆದು ಪಲ್ಯ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇನೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ಒಂದ್ ಕಡೆ ನಾನಿಲ್ಲಿ ಬೇಳೆ ತೋವೆ ಮಾಡೋದಕ್ಕೆ ಕುಕ್ಕರ್ ಅಲ್ಲಿ ಇಟ್ಟಿದ್ದೀನಿ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೇನೆ ಜೀರಿಗೆ ಸೇರಿಸಿದ್ದೆ. ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಸೇರಿಸಿದ್ದೀನಿ. ಇವಾಗ ಇದ್ರ ಜೊತೆನಲ್ಲೇನೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಹಾಗೇನೆ ಕರಿಬೇವು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಚಿಟ್ಮುಟ್ಕಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಜನ ಇದಕ್ಕೆ ಗೋರೆಕಾಯಿ ಅಂತಾನೂ ಕೂಡ ಕರೀತಾರೆ. ಆ ನಾವು ಚಿಟ್ಮುಟ್ಕೆ ಅಂತಿ ಅಂತೀವಿ, ಮತ್ತೆ ಚೌಳಿ ಸಾಡ್ಗೆ ಅಂತಾನೂ ಕೂಡ ಕರೀತಾರೆ ನಮ್ ಕಡೆ. ಈರುಳ್ಳಿ ಎಲ್ಲ ಫ್ರೈ ಆಗಿದ ನಂತರ ನಾನ್ ಕಟ್ ಮಾಡಿಟ್ಟಂತಹ ಚಿಟ್ಮುಟ್ಕೆ ಸೇರ್ಸಿದ್ದೀನಿ. ನಮ್ ಕಡೆ ಇದನ್ನ ಚಾಕುವಿಂದ ಕಟ್ ಮಾಡೋದಿಲ್ಲ, ಕೈನಲ್ಲೇ ಮುರಿತಾರೆ ಆಯಿ. ಆ ಆಯಿ ಹೇಗ್ ಮಾಡ್ತಾರೋ ನಾನು ಕೂಡ ಹಾಗೆ ಈ ಪಲ್ಯನ ರೆಡಿ ಮಾಡ್ತಾ. ಇದನ್ನ ಇವಾಗ ನಾನು ಎಣ್ಣೆನಲ್ಲೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಬಿಟ್ಟು ಹಂಗೆ ಬಿಟ್ಟಿದ್ದೆ ನಾನು. ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಿದ ನಂತರ ನಾನಿಲ್ಲಿ ಸ್ವಲ್ಪ ಖಾರ ಪೌಡರ್ ಹಾಗೆ ಸ್ವಲ್ಪ ಈ ಸಾಂಬಾರ್ ಪೌಡರ್ ಅನ್ನ ಸೇರ್ಸಿದ್ದೀನಿ. ಹಾಗೆ ಅರಿಶಿನ ಪೌಡರ್ ಕೂಡ ಸೇರ್ಸಿದ್ದೀನಿ. ಇನ್ನ ಸ್ವಲ್ಪ ಖಾರ ಪುಡಿ ಬೇಕಿತ್ತು. ಖಾರ ಪುಡಿ ಒಂದ್ ಚಿಟಿಕೆ ಅಷ್ಟು ಇತ್ತು ಅಷ್ಟೇನೆ, ಜಾಸ್ತಿ ಇದ್ದಿರ್ಲಿಲ್ಲ, ಇದ್ದಷ್ಟು ಹಾಕಿದ್ದೆ ನಾನು. ಹಾಗಾಗಿ ಸ್ವಲ್ಪ ಕಲರ್ ಕಡಿಮೆ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನ ಸೇರ್ಸಿದ್ದೀನಿ, ಇದು ನೀಟಾಗಿ ಬೆಂದ್ ಬರ್ಲಿ ಅಂತ. ಚೆನ್ನಾಗಿ ಬೆಂದಿದ ನಂತರ ನಾನಿಲ್ಲಿ ಫ್ರೆಶ್ ಆಗಿ ತುರಿದಿರುವಂತಹ ಸ್ವಲ್ಪ ತೆಂಗಿನ ತುರಿ ಹಾಗೇನೆ ಕೊತ್ತಂಬರಿ ಸೊಪ್ಪು ಎರಡನ್ನು ಕೂಡ ಸೇರ್ಸಿದ್ದೀನಿ. ಉಪ್ಪನ್ನ ಆವಾಗ್ಲೇ ಹಾಕಿದ್ದೆ ನಾನು, ಇನ್ನೊಮ್ಮೆ ಬೇಕಂತಂದ್ರೆ ಟೇಸ್ಟ್ ನೋಡಿ ಉಪ್ಪನ್ನ ಹಾಕಿದ್ರೆ ಆಯ್ತು ಅಂತ. ಇವಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ. ನಮ್ ಕಡೆ ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ತಾರೆ, ಇಲ್ಲ ಅಂತಂದ್ರೆ ಇದು ಸ್ವಲ್ಪ ಕಹಿ ಬರ್ತದೆ. ಸಕ್ಕರೆ ಬೇಡ ಅಂತಂದಲ್ಲಿ ಸ್ಕಿಪ್ ಮಾಡ್ಬಹುದು. ಸಕ್ಕರೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕಾಗ್ತದೆ, ಟೇಸ್ಟ್ ಬ್ಯಾಲೆನ್ಸ್ ಆಗ್ತದೆ ಅಷ್ಟೇನೆ, ಇನ್ನೇನಿಲ್ಲ. ಈ ಚಿಟ್ಮುಟ್ಕೆ ಪಲ್ಯ ರೆಡಿ ಆಯ್ತು, ಫುಲ್ ಡ್ರೈ ಆಯ್ತು. ಗ್ಯಾಸ್ ಸ್ಟವ್ ಆಫ್ ಮಾಡ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟಿಟ್ಟಿದ್ದೀನಿ.
ಈ ಕಡೆ ಇಲ್ಲಿ ನಾನು ಬೇಳೆ ತೊವೆಗಿಟ್ಟಿದ್ದೆ ಅಲ್ವಾ, ನೀಟಾಗಿ ಎಲ್ಲ ಬೆಂದಿತ್ತು. ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ಬಿಟ್ಟು ನಾನು ಕೊನೆಯಲ್ಲಿ ಒಂದು ಒಗ್ಗರಣೆ ಕೂಡ ಸೇರಿಸಿದೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಬೇಳೆ ತೊವೆ ಹಂಗೇನೆ ಚಿಟ್ಮುಟ್ಕೆ ಪಲ್ಯ ಆಗಿತ್ತು. ಇದೆರಡರ ಪಾತ್ರೆ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ನಾನು ಓಪನ್ ಪಾತ್ರೆನಲ್ಲೇ ಅಡ್ಗೆ ಮಾಡುವಂತದ್ದು, ಕುಕ್ಕರ್ ಅಲ್ಲಿ ಮಾಡೋದಿಲ್ಲ. ಇವತ್ತು ಕುಕ್ಕರ್ ಅಲ್ಲಿ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಟೇಸ್ಟ್ ಚೆನ್ನಾಗೇ ಬಂದಿತ್ತು. ಅಂದ್ರೆ ನೀಟಾಗಿ ಒಳ್ಳೆ ಪಾಕ ಆಗ್ಬಿಟ್ಟು ಬಂದಿತ್ತು ಈ ತೊಗರಿ ಬೇಳೆ ಎಲ್ಲಾನು. ಓಪನ್ ಪಾತ್ರೆನಲ್ಲಿ ಮಾಡೋದಕ್ಕಿಂತನೂ ಈ ಕುಕ್ಕರ್ ಅಲ್ಲಿ ಮಾಡಿದ್ರೆ ತುಂಬಾ ಚಂದ ತೊಗರಿ ಬೇಳೆ ಬೇಯ್ತದೆ ಆಯ್ತಾ. ಟೇಸ್ಟ್ ಚೆನ್ನಾಗಿತ್ತು. ಸಂಜೆ ಆಯಿ ಪ್ರಸಾದ್ ಕಡಿ ಕೊಟ್ಟು ಹೋಗಿದ್ರು. ನಾನ್ ಕಾಯಿ ಬೆಲ್ಲ ಮಾಡಿದೀನಿ. ಕಾಯಿ ಬೆಲ್ಲ ಏನಕ್ ಮಾಡಿದೀನಿ ಅಂತಂದ್ರೆ ದೋಸೆ ತಿನ್ನೋದಕ್ಕೆ ನನಗ್ ತುಂಬಾ ಇಷ್ಟ ಈ ದೋಸೆ ಜೊತೆ ಕಾಯಿ ಬೆಲ್ಲ ಹಾಕೊಂಡ್ ತಿನ್ನೋದಕ್ಕೆ. ಹಂಗಾಗಿ ಕಾಯಿ ಬೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಡಬ್ಬಕ್ ಹಾಕಿ ಎತ್ತಿಟ್ಕೊಳ್ತೀನಿ. ಒಂದೇ ದಿನಕ್ಕೆ ಖಾಲಿ ಆಗೋದಿಲ್ಲ, ಸ್ವಲ್ಪ ದಿನ ಇರ್ತದೆ. ನಮ್ಮನೆಯವರು ಕಾಲ್ ಮಾಡಿದ್ರು ಅಕ್ಕಿ ಚೀಲ ತರ್ತೀನಿ ಅಂತ. ಊಟದಕ್ಕಿ ಇನ್ನೇನ್ ಒಂದ್ ಎರಡು ದಿನದಲ್ಲಿ ಮುಗ್ದು ಹೋಗ್ತಾ ಇತ್ತು. ಹಂಗಾಗಿ ಅಕ್ಕಿ ಮುಗಿಯೋದಕ್ಕಿಂತ ಮುಂಚೆನೆ ಮೊದ್ಲಿಗೆ ತರ್ತೀನಿ ಅಂತ ಹೇಳಿ ಕಾಲ್ ಮಾಡಿದ್ರು. ಇವ್ರು ಬರ್ತಾರೆ ಅಂತ ನಾನು ವೇಟ್ ಮಾಡ್ತಾ ಇದ್ದೀನಿ. ಸುಮಾರು ಹೊತ್ತು ವೇಟ್ ಮಾಡ್ದೆ. ಒಬ್ಳೇ ಇರ್ತೀನಲ್ವಾ, ನನ್ಗೂ ಕೂಡ ಕೆಲವೊಂದ್ ಸಾರಿ ಬೇಜಾರ್ ಬರ್ತದೆ ಮನೆಯಲ್ಲಿ. ವಿಜಯತೆ ಸಂಜೆ ಬ್ಲೌಸ್ ಕೂಡ ಕೊಟ್ಟಿದ್ರು, ಕೈ ಹೊಲ್ಗೆಲ್ಲ ಮಾಡಿ ಕೊಟ್ಟಿದ್ದೆ. ನಂತರ ಕುತ್ಕೊಂಡಿದ್ದೆ. ಪಾಪು ಕೂಡ ಬಂದ್ ಹೋಗಿದ್ದ ಒಂದ್ ಎರಡ್ ಮೂರ್ ಸಾರಿ. ಅಂತೂ ಕೊನೆಗೂ ಬಂದ್ರು ಇವ್ರು.
ಹಿಡಿಬೇಕಾಗಿತ್ತಾ?
ಹಿಡಿ.
ಆಗೋದಿಲ್ಲ ಇದು.
ಇಲ್ಲಿ ಒಳಗಿಡ್ಲೆ, ಇಲ್ಲೇ ಇಡಲಿ.
ಇಲ್ಲಿ ಇಲ್ಲಿ ಅಲ್ಲಿ ಇದೆ, ಇಲ್ಲಿ ಬೇಡ. ಎಷ್ಟು ಕೊಟ್ರಿ?
ಒಂದು ಸಾವಿರದ ಎರಡುನೂರು.
ಹ್ಞೂ, thanks. ಇದು ಸದ್ಯದ ಮಟ್ಟಿಗೆ ದೊಡ್ಡದೇ ಹೇಳ್ತಿದ್ದೆ, ಬಟ್ ಇದೆಲ್ಲ ತಗೊಂಡು ಬರ್ಬೇಕಲ್ಲ. ಒಂದು ಕೆ ಜಿ ಪ್ಯಾಕೆಟ್ ಜೇಬಲ್ ಹಿಡಿಯೋದಿಲ್ಲ, ಇದಾದ್ರೆ ಜೇಬಲ್ ಹಿಡೀತದ ಅಂತ ಸಣ್ಣದೇ ತಗೊಂಡು ಬನ್ನಿ ಅಂತ ಅಂದೆ. ಸದ್ಯಕ್ಕೆ ಒಂದು ಟೂ ಡೇಸ್ ಸಾಕಾಗ್ತದೆ, ಆಮೇಲೆ ನೋಡುವ. ಇನ್ನು ಸುಮಾರು ಬೇಕಿತ್ತು, ಹೆಸರು ಕಾಳು, ತೊಗರಿಬೇಳೆ, ಪಾತ್ರೆ ಸೋಪೆಲ್ಲ. ನಾಳೆ ಲೀಸ್ಟ್ ಮಾಡ್ಕೊಳ್ಳುವ ಅಂತ ಹೇಳ್ಕೊಂಡು ಸುಮ್ಮನೆ.
ಹ್ಞೂ, ನಾಳೆ ಲಿಸ್ಟ್ ಮಾಡು.
ಹ್ಞೂ, ನಾಳೆನೂ ಮಳೆನಾ?
ಹೇಳೋಕ್ಕಾಗೋದಿಲ್ಲ.
ಲಾಸ್ಟ್ ಟೈಮ್ ತರಬೇಕಾದ್ರೆ ಎಷ್ಟಿತ್ತು? ತೌಸಂಡ್ ಒನ್ ಹಂಡ್ರೆಡ್ ಅನ್ಸುತ್ತಲ್ಲ.
ಹ್ಞೂ,
ಹಾಂ, ಇವಾಗ ಟೂ
ಈಗ ನಮ್ಮ ಅಕ್ಕಿ ರೇಟೆಲ್ಲ ಜಾಸ್ತಿ ಆಗ್ತಾ ಹೋಗ್ತದೆ, ಕಡಿಮೆ ಆಗೋದಿಲ್ಲ. ಬಂಗಾರಕ್ಕೆ ಬಂಗಾರನೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು, ಅಕ್ಕಿ ಕಡಿಮೆ ಆಗೋದಿಲ್ಲ.
ಅದಕ್ಕೆ ಒಂದು ಮೂರ್ನಾಲ್ಕು ಪ್ಯಾಕೆಟ್ ಸ್ಟಾಕ್ ಇಡ್ಬೋದಿತ್ತು, ಎಲ್ಲಿಡೋದು?
ಅಲ್ಲೆಲ್ಲ ಸ್ವಲ್ಪ ನಾನು ಹೇಳಿದೆ ಕಿಚನ್ ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ, ರೆಡಿ ಮಾಡ್ಕೊಳ್ಳಿ. ರಾತ್ರಿ ಹತ್ತುವರೆ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ಜಾಸ್ತಿ ಏನು ಕೂಡ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಒಂದು ಚಿಕ್ಕ ರೆಸಿಪಿ ಕೂಡ ಇದೆ ವ್ಲಾಗಲ್ಲಿ. ಇವತ್ತೇನು ತೀರಾ ಸ್ಪೆಷಲ್ ಇರಲಿಲ್ಲ, ಹಾಗಾಗಿ ಜಾಸ್ತಿ ಏನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ ಆಯ್ತಾ. ಆದರೆ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ಕೂಡ ಇವತ್ತು ವ್ಲಾಗ್ ಹೋಗಿದ್ದಲ್ವಾ, ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ಕೂಡ ನನಗೆ ಒಳ್ಳೆ ರೀತಿನಲ್ಲಿ ಸಾಕಷ್ಟು ಅಂದರೆ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ತುಂಬ ಪಾಸಿಟಿವ್ ಆಗಿ ಕಾಮೆಂಟ್ ಹಾಕಿದ್ದೀರಿ. Thank you so much. ನಿಮ್ಮಿಂದ ನಿರೀಕ್ಷೆ ಮಾಡೋದು ನಾನು ಇಷ್ಟೇನೆ ಆಯ್ತಾ. ನೀವೆಲ್ಲರೂ ಒಂದು ಧೈರ್ಯ ಹೇಳಿದಾಗ ಅದೇ ಏನೋ ಒಂಥರ ನಮಗೆ ಅಂದರೆ ಮುಂದೆ ಹೋಗೋದಕ್ಕೆ ಒಂದು ಸ್ಫೂರ್ತಿ ಆಗ್ತದೆ ಈ ಥರ. ಇನ್ನ ಏನ್ ಹೇಳೋದಕ್ಕೆ ಹೊರಟೆ ಅಂತಂದ್ರೆ, ನನ್ ನಾನು ಕಳೆದ ವ್ಲಾಗಲ್ಲೇ ಹೇಳಿದ್ದೆ ನಾನು ಯಾವುದನ್ನು ಕೂಡ ಇವಾಗ ಸದ್ಯಕ್ಕೆ ಶೇರ್ ಮಾಡ್ಕೊಳ್ಳೋದಿಲ್ಲ ಅಂತ. ಆದ್ರೂ ಕೂಡ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನಾನು ಯಾವ ವಿಷಯನೂ ಕೂಡ ಓಪನ್ ಅಪ್ ಆಗಿ ಹೇಳಲಿಲ್ಲ ಅಂತಂದ್ರೂ ನೀವು ಒಂದು ತುಂಬಾ ಧೈರ್ಯದ ಮಾತನ್ನ ಹೇಳಿದ್ರಿ ಅಲ್ವಾ, ಹಾಗಾಗಿ ಏನೋ ಒಂಥರ ಖುಷಿ ಅಂತ ಅನ್ಸ್ತು. Thank you so much ಸ್ನೇಹಿತರೆ. ಇನ್ನ ವ್ಯೂವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ನೀವು ಮೊದ್ಲೇ ವೀಕ್ ಆಗಿದ್ದೀರಿ, ಅಂದ್ರೆ ಜಾಸ್ತಿ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ. ಅಂದ್ರೆ ಇವತ್ತಿನ ಕಾಮೆಂಟ್ ಓದ್ತೀನಿ ಅಂತಂದ್ರೆ ಪ್ರತಿಯೊಬ್ಬರದ್ದು ಕೂಡ ಓದ್ಬೇಕಾಗ್ತದೆ. ಏನಕ್ಕೆ ಅಂತಂದ್ರೆ ಅಷ್ಟಷ್ಟು ಒಳ್ಳೊಳ್ಳೆ ಕಾಮೆಂಟ್ ಹಾಕಿದ್ದೀರಿ ನೀವು. ಈ ಅಕ್ಟೋಬರ್ ಮಂತ್ ಅಲ್ಲಿ ನಾನು ಕಳೆದ ಬ್ಲಾಗ್ ಅಲ್ಲೇ ಹೇಳಿದ್ದೆ, ಅಂದ್ರೆ ನಾನು ತುಂಬಾ ಕಣ್ಣೀರ್ ಹಾಕಿದ್ದೆ ಸ್ಟಾರ್ಟಿಂಗ್ ಇಂದನು. ದಿನಕ್ಕೆ ಏನಿಲ್ಲ ಅಂತಂದ್ರು ಒಂದ್ ಮೂರರಿಂದ ನಾಲ್ಕು ಬಾರಿ ಕಣ್ಣೀರ್ ಹಾಕ್ತಾ ಇದ್ದೆ ಕುತ್ಕೊಂಡು. ಎಲ್ಲಾನು ಕೂಡ ಒಂಥರ ನನ್ಗೆ ಕ್ವಶನ್ ಮಾರ್ಕೆ ಇತ್ತು, ಮುಂದೇನು, ಮುಂದೆ ಹೇಗೆ ಜೀವನ, ಬದುಕಿಷ್ಟೇನಾ? ನನ್ನನ್ನ ನಾನು ಸಾಕಷ್ಟು ಪ್ರಶ್ನೆ ಕೇಳ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ದೇವರನ್ನು ಕೂಡ ನಾನು ಪ್ರತಿದಿನ ಸಾಕಷ್ಟು ಪ್ರಶ್ನೆನ ಕೇಳ್ತೀನಿ, ಯಾಕೆ ಹೀಗೆ ಜೀವನ, ಯಾಕೆ ನಮ್ಗೇನ ಕಷ್ಟ ಅಂದ್ರೆ ಇನ್ನೊಬ್ರಿಗೆ ಬರ್ಲಿ ಅಂತ ಅಲ್ಲ, ಸಾರಿ ಇದೊಂದು ಕರೆಕ್ಷನ್ ಮಾಡ್ತೀನಿ, ಅಂದ್ರೆ ಯಾಕೆ ನಮ್ಗೆ ಇಷ್ಟೊಂದು ಕಷ್ಟ ಈ ತರ ಎಲ್ಲಾನು ನಾನು ದೇವರನ್ನ ಸಾಕಷ್ಟು ಪ್ರಶ್ನೆ ಮಾಡಿದ್ದೀನಿ. ನನ್ನನ್ನು ಕೂಡ ನಾನು ಸಾಕಷ್ಟು ಪ್ರಶ್ನೆ ಮಾಡ್ಕೊಂಡಿದ್ದೀನಿ. ಅಂದ್ರೆ ತುಂಬಾ ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ, ಸಾಕು ಅನ್ನುವಷ್ಟು ಕಣ್ಣೀರ್ ಹಾಕಿದ್ದೀನಿ. ನಮ್ಮ ಮನೆಯವರು ನನ್ ಕಣ್ಣೀರ್ ನೋಡಿ ಬೇಸತ್ತು ಒಂದಿನ ಜ್ಯೋತಿಷ್ಯ ಕೇಳೋದಕ್ಕೆ ಅಂತ ಹೊರಟಿದ್ರು ಆಯ್ತಾ. ಹಿಂಗೆಲ್ಲ ಆಗಿತ್ತು ಸ್ಟೋರಿ. ಯಾ ಅಂದ್ರೆ ನಾನು ಅಳ್ಬಾರ್ದು, ಅಳ್ತಾ ಎಲ್ಲ ವಿಡಿಯೋ ಮಾಡಬಾರ್ದು ಈ ತರ ನಾನು ಅಂದ್ರೆ ನಾನು ಯಾವತ್ತೂ ಕೂಡ ಸಿಂಪತಿಗೆಲ್ಲ ನಾನು ವಿಡಿಯೋ ಮಾಡಿದವಳೇ ಅಲ್ಲ. ಮೊನ್ನೆ ನಿನ್ನೆ ದಿನ ನಾನು ತುಂಬಾ ಬೇಜಾರಲ್ಲಿದ್ದೆ, ಆದ್ರೂ ಕೂಡ ಅಂದ್ರೆ ಹೇಳ್ಕೊಳ್ಬೇಕು ಅನ್ನೋಗೋಸ್ಕರ ಒಂದೆರಡ್ ಲೈನ್ ಹೇಳ್ದೆ ಅಷ್ಟೇನೆ. ಏನ್ ನಿರ್ಧಾರ ತಗೊಂಡ್ವಿ, ಏನೆಲ್ಲ ಆಗ್ತಾ ಇದೆ ನಮ್ ಲೈಫಲ್ಲಿ, ಏನೆಲ್ಲ ನಡೀತಾ ಇದೆ ಅಂತ ನಾನು ತೀರಾ ಓಪನ್ ಅಪ್ ಆಗಿ ಹೇಳಲಿಲ್ಲ. ಹ್ಮ್ ಅಂಥದ್ದೊಂದು ದಿನ ಬಂದಾಗ ಹೇಳ್ತೀನಿ, ನನಗೂ ಕೂಡ ಸ್ವಲ್ಪ ಟೈಮ್ ಬೇಕು, ಮತ್ತೆ ಅದೆಲ್ಲ ಮಾತಾಡೋದಕ್ಕೆ ಹೊರಟ್ರೆ ನನ್ ಕಣ್ಣೀರ್ ಬರ್ತದೆ. ಹಂಗಾಗಿ ಇನ್ನ ನೀವು ತುಂಬಾ ಜನ ಪಾಸಿಟಿವ್ ಆಗಿ ಕಾಮೆಂಟ್ ಹಾಕಿದ್ರಿ, ಇನ್ನ ಹಿಂಗೆಲ್ಲ ಹೇಳ್ತಾ ಇದ್ರು ಅಂದ್ರೆ ನೀವು ಚೇಂಜಸ್ ಆಗ್ಬೇಕು ವಿದ್ಯಾ ಅವರೇ, ನೀವು ಅಪ್ಡೇಟ್ ಆಗ್ಬೇಕು, ಕಾಲಕ್ಕೆ ತಕ್ಕಂಗೆ ನೀವು ಬದಲಾಗ್ಬೇಕು, ಈ ತರ ಎಲ್ಲ ಹೇಳ್ತಾ ಇದ್ರು. ತುಂಬಾ ಖುಷಿ ಅಂತ ಅನಿಸ್ತಾ ಇತ್ತು ಇವತ್ತು.
ಅಂದ್ರೆ ಕಮೆಂಟ್ಸ್ ಎಲ್ಲ ಓದಿದಾಗ. ಹಾಗೆ ಇನ್ನ ಒಂದು ಚಿಕ್ಕ ಕರೆಕ್ಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಆಯ್ತಾ. ಏನಂತಂದ್ರೆ ನಾನು ಹೇಳ್ದೆ ಅಲ್ವಾ, ದೀಪ್ತಿ ಅಕ್ಕ ಹೇಳ್ತಾ ಇದ್ದಾರೆ ಯಾಕೆ ಬಟ್ಟೆಗೆಲ್ಲ ದುಡ್ಡು ಹಾಕ್ತೀರಿ, ಒಡವೆ ಮಾಡಿಸ್ಕೊಳ್ಬಹುದಲ್ವಾ ಅಂತ. ಅವ್ರು ಹೇಳಿದ್ದು ಅಂದ್ರೆ ಒಂದ್ ಒಮ್ಮೆಲೆ ಖರೀದಿ ಮಾಡುವಷ್ಟು ಬಟ್ಟೆನಲ್ಲಿ ಚಿನ್ನ ಖರೀದಿ ಮಾಡೋದಕ್ಕಾಗೋದಿಲ್ಲ ಅಂತ ಎಲ್ಲರಿಗೂ ಗೊತ್ತು. ಅವ್ರು ಹಂಗೆ ಹೇಳಿದ್ದಲ್ಲ, ಅಂದ್ರೆ ನೀವು ಬಟ್ಟೆಗೆ ಇನ್ವೆಸ್ಟ್ಮೆಂಟ್ ಮಾಡೋ ದುಡ್ಡನ್ನ ಸೇವಿಂಗ್ಸ್ ಮಾಡಿ ಸೇವಿಂಗ್ಸ್ ಮಾಡಿ ಒಡವೆ ತಗೊಳ್ಳಿ ಅಂತ ಆಯ್ತಾ. ಅಂದ್ರೆ ನೀವು ತುಂಬಾ ಜನ ಅಂದ್ರೆ ಅದಕ್ಕೂ ಕೂಡ ಕಮೆಂಟ್ ಹಾಕಿದ್ರಿ, ಹಂಗಾಗಿ ನಾನು ಹೇಳ್ತಾ ಇರೋದು, ಆ ಥರ ಅಲ್ಲ. ಇನ್ನ ಒಂದ್ ನಿಮ್ಗೆ ಕ್ಲಿಯರ್ ಮಾಡೋದಾದ್ರೆ, ಈ ಏನ್ ನಾವು ಕೊಲಬ್ರೇಷನ್ ಅಥವಾ ಈ ಕೆಲವೊಂದು ಬಟ್ಟೆಗಳನ್ನೆಲ್ಲ ನಾನು ರಿವ್ಯೂ ಮಾಡ್ತೀನಿ ಅಲ್ವಾ, ನನ್ಗೆ ಇಷ್ಟ ಆಗಿದ್ದನ್ನ ಮಾತ್ರ ನಾನು ಇಟ್ಕೊಳ್ತೀನಿ, ಇಲ್ಲ ಅಂತಂದ್ರೆ ನಾನು ರಿಟರ್ನ್ ಕೊಡ್ತೀನಿ. ಈ ತರ ಕೂಡ ನಮ್ಗೆ ಆಪ್ಷನ್ ಇರ್ತದೆ. ನಾನು ಕಳೆದ ವ್ಲಾಗಲ್ಲೇ ನಿಮ್ಗೆ ಕ್ಲಿಯರ್ ಮಾಡಿದ್ದೆ, ಯೂಟ್ಯೂಬರ್ಸ್ಗೆ ಕೆಲವೊಂದಿಷ್ಟು ಅಡ್ವಾಂಟೇಜ್ಗಳಿರ್ತದೆ ಅಂತ ಹೇಳ್ಬಿಟ್ಟು. ನಾವು ಕೂಡ ಅಂದ್ರೆ ಈ ಏನು ಬ್ರ್ಯಾಂಡ್ ಅಲ್ಲಿ ವರ್ಕ್ ಮಾಡ್ತಿರ್ತಾರಲ್ವಾ ಹೆಡ್, ಅಥವಾ ಈ ಬೇರೆ ಬೇರೆ ಏನ್ ಹೇಳ್ತಾರೆ ಅವರಿಗೆಲ್ಲ ಏಜೆನ್ಸಿ ಎಲ್ಲ ಇರ್ತಾರಲ್ವಾ, ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿರ್ತೀವಿ ಈ ತರ ಎಲ್ಲ ವಿಡಿಯೋಸ್ ಮಾಡುವಾಗ. ಅಂದ್ರೆ ನಿಮ್ಗೆ ಯಾರು ಕೂಡ ಇಷ್ಟು ಕ್ಲಿಯರ್ ಆಗಿ ಹೇಳೋದಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ತುಂಬಾ ಪ್ರೀತಿ ಕಾಳಜಿಯಿಂದ ನನಗೆ ಕಮೆಂಟ್ ಪಾಸ್ ಮಾಡ್ತೀರಿ, ಹಂಗಾಗಿ ಹೇಳಿದ್ದು. ಇನ್ನ ಒಂದು ನೀವು ಅನ್ಕೊಳ್ಬಹುದು ನಮ್ಗೆಲ್ಲ ಫ್ರೀ ಕೊಡ್ತಾರೆ ಅಂತ. ಖಂಡಿತ ಫ್ರೀ ಕೊಡೋದಿಲ್ಲ. ಫ್ರೀ ಕೊಡೋದಾದ್ರೆ ನಾನಲ್ಲಿ ಮೆನ್ಷನ್ ಮಾಡಿರ್ತಾ ಇದ್ದೆ ನಿಮ್ಗೆ ಪೇಡ್ ಕೊಲಬ್ರೇಷನ್ ಅಂತ. ಫ್ರೀ ಕೊಡುವಂತದ್ದಲ್ಲ, ನಾನು ಪೇ ಮಾಡಿ ತಗೊಳ್ಳುವಂತದ್ದು. ನಾನು ಅವಾಗ್ಲೇ ಹೇಳ್ದಾಗ್ಲೇ ನಾವು ಕೆಲವೊಂದು ಅಂದ್ರೆ ಬ್ರ್ಯಾಂಡ್ ಏಜೆನ್ಸಿ ಜೊತೆಲ್ಲಾನು ಚಾಟ್ ಮಾಡಿ ಅಂದ್ರೆ ಅಂದ್ರೆ ಏನಾದ್ರೂ ಒಂದು ಸ್ಟೆಪ್ ತಗೊಳ್ಳೋದಕ್ಕಿಂತ ಮುಂಚೆ ಅಂದ್ರೆ ಅದೆಲ್ಲ ಚರ್ಚೆ ಮಾಡಿರ್ತೀವಿ. ಇದೊಂದು ವಿಚಾರ ಹಂಚ್ಕೊಳ್ಬೇಕಿತ್ತು. ಹಾಗೆ ನನಗೆ ವ್ಯೂವರ್ಸ್ ಒಬ್ರು ಕಾಮೆಂಟ್ ಹಾಕಿದ್ರು, ಏನಂತಂದ್ರೆ ನೀವು ಈ ಮೀಶೋ ವಿಡಿಯೋ ಮಾಡ್ತೀರಿ, ಫ್ಲಿಪ್ಕಾರ್ಟ್ ಲಿಂಕ್ ಕೊಡ್ತೀರಿ ಅಂತ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಾಮೆಂಟ್ ಅಲ್ಲಿ ಮೀಶೋದೇ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನಾನು ಆ ವಿಡಿಯೋನಲ್ಲೂ ಕೂಡ ನಿಮ್ಗೆ ಒತ್ತಿ ಒತ್ತಿ ಹೇಳಿದ್ದೀನಿ, ಕಾಮೆಂಟ್ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಮೀಶೋದೇ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಅಂತ. ಫ್ಲಿಪ್ಕಾರ್ಟ್ ಅನ್ನು ನಾನು ಟ್ಯಾಗ್ ಮಾಡಿದ್ದೆ ಅಷ್ಟೇನೆ. ಕೆಲವ್ರ ಹತ್ರ ಮೀಶೋ ಆ್ಯಪ್ ಇರೋದಿಲ್ಲ ಅಂತವ್ರು ಫ್ಲಿಪ್ಕಾರ್ಟ್ ಅಲ್ಲಿ ಬೈ ಮಾಡ್ಬೋದು. ಇಲ್ಲ ನನ್ಗೆ ಮೀಶೋನಲ್ಲೇ ಬೇಕಂತಂದ್ರೆ ನಾನು ಕಾಮೆಂಟ್ ಅಲ್ಲೇ ಪಿನ್ ಮಾಡಿರ್ತೀನಿ ಆಯ್ತಾ, ನೀವು ಅಲ್ಲಿ ಹೋಗಿ ತಗೊಳ್ಬೋದು. ಇನ್ನ ಒಂದು ಈ ವ್ಲಾಗ್ ಅಲ್ಲಿ ಕ್ಲಿಯರ್ ಮಾಡ್ತೀನಿ, ನಾನು ಅಲ್ಲಿ ಟ್ಯಾಗ್ ಮಾಡಿದ್ದೀನಿ ಅಂದ ಮಾತ್ರಕ್ಕೆ ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಖರೀದಿ ಮಾಡಿ ಅಂತಲ್ಲ. ನಮ್ಗೆ ಯೂಟ್ಯೂಬರ್ಸ್ಗೆ ಕೆಲವೊಂದು ಅಂದ್ರೆ ಈ ಗೈಡ್ಲೈನ್ಸ್ ಇರ್ತದೆ. ಅಂದ್ರೆ ಇವಾಗ ನೀವು ಹೇಳಿದ್ರಿ ಅಲ್ವಾ ಕಾಲಕ್ಕೆ ತಕ್ಕಂಗೆ ಅಪ್ಡೇಟ್ ಆಗಿ ವಿದ್ಯಾ ಅಂತ, ಹಂಗೇನೆ ಯೂಟ್ಯೂಬ್ ಅಲ್ಲೂ ಕೂಡ ಕೆಲವೊಂದಿಷ್ಟು ಅಪ್ಡೇಟ್ಗಳು ಆಗ್ತಾ ಇರ್ತದೆ ಆವಾಗ ಅವಾಗ. ಅಂದ್ರೆ ನೀವು ವಿಡಿಯೋ ಕೆಳಗಡೆ ಅಂದ್ರೆ ನೀವು ಏನ್ ಪ್ರಾಡಕ್ಟ್ ಅನ್ನ ತೋರ್ಸಿರ್ತೀರಿ ಅಲ್ವಾ, ಅಂದ್ರೆ ಬೇರೆ ಬೇರೆ ಬ್ರ್ಯಾಂಡ್ ಅನ್ನ ಟ್ಯಾಗ್ ಮಾಡಿರಿ ಅಲ್ಲಿ, ಆ ತರ ಎಲ್ಲಾನು ಕೂಡ ಆಪ್ಷನ್ ಇರ್ತದೆ ಅಷ್ಟೇನೆ, ಇನ್ನೇನಿಲ್ಲ. ಅಂದ್ರೆ ಅದನ್ನೆಲ್ಲ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಅಷ್ಟ್ ಬಿಟ್ರೆ ಇನ್ನೇನಿಲ್ಲ ಅಲ್ವಾ ರೀ?
ಹ್ಞೂ.
ಇಲ್ಲ ಇಲ್ಲ.
ಏನಾದ್ರೂ ಹೇಳಲಿಕ್ಕಿತ್ತಾರೆ? ಏನಿಲ್ಲ. ಯಾಕೆ?
ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ಸಾಕಲ್ಲ.
ಹ್ಮ್ ಖಂಡಿತ. ಅಂದ್ರೆ ನಿಮ್ಗಳ ಸಪೋರ್ಟ್ ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಹಿಂಗೆ ಇವತ್ತು ಕುತ್ಕೊಂಡು ಸ್ಕ್ರೋಲ್ ಮಾಡ್ತಾ ಇದ್ದೆ, ಎಷ್ಟೊಂದ್ ಜನ ರೆಸಿಪಿ ಕೂಡ ಹಾಕೋದಿಲ್ಲ. ಅಂದ್ರೆ ಬರೇ ಅಂದ್ರೆ ಹಿಂಗ್ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡಿರ್ತಾರೆ ಅಂತವ್ರೆಲ್ಲ ಇವತ್ತು ಯಾವ ಮಟ್ಟಕ್ಕೆ ಬೆಳ್ದಿದ್ದಾರೆ ಅಂದ್ರೆ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ತರ ಅಂದ್ರೆ ಅಷ್ಟಷ್ಟೆಲ್ಲ ಖರೀದಿ ಮಾಡ್ಕೊಂಡು ಯಾವ ತರ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಆ ಥರ ಎಲ್ಲ ಅನಿಸ್ತಾ ಇತ್ತು. ಯಾಕೆ ದೇವರು ನಮ್ಮಂಥವ್ರನ್ನು ಸ್ವಲ್ಪ ಕೈ ಹಿಡಿದ ಮೇಲೆ ಎತ್ತಬಾರ್ದು ಅಂತ ಈ ತರ ಎಲ್ಲಾನು. ಇವಿಷ್ಟನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು ಸ್ನೇಹಿತರೆ. ನಿಮ್ಮ ಎಲ್ಲಾ ಡೌಟನ್ನು ಕೂಡ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಇನ್ನ ಏನಾದ್ರೂ ನಿಮ್ಗೆ ಪ್ರಶ್ನೆಗಳಿದ್ರೆ ಕೇಳ್ಬಹುದು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.